ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ MS ಚಾಂಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನೀವು ಶ್ರೀ ಲಲಿತಾ ಸಹಸ್ರನಾಮದ ಪರಿಚಯವನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈ ವಿಡಿಯೋದಲ್ಲಿ ಶ್ರೀ ಲಲಿತಾ ಸಹಸ್ರನಾಮವನ್ನು ಹೇಗೆ ಬಿಡಿಸಿ ಓದಬೇಕು ಮತ್ತು ಹೇಗೆ ಪಾರಾಯಣ ಮಾಡಬೇಕು ಅಂತ ಕಲಿತಾ ಹೋಗೋಣ. ಹಾಗೆ ಇನ್ನೊಂದು ಮಾತು, ಮುಂದೆ ಬರಲಿರುವ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ, ಆಗ ನಿಮಗೆ ಸಂಪೂರ್ಣ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣ ಅರ್ಥವಾಗ್ತದೆ. ನೀವು ಕೂಡ ಸುಲಭವಾಗಿ ಓದಬಹುದು. ತಾಯಿ ಶ್ರೀ ಲಲಿತಾ ಮಾತೆಯ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಶುರು ಮಾಡೋಣ.
ನೋಡಿ, ಇದು
ಲಲಿತಾ ಸಹಸ್ರನಾಮದ ಪುಸ್ತಕ ಕೇವಲ 45 ರೂಪಾಯಿ. ಇದರ ಬೆಲೆ ಕೇವಲ 45 ರೂಪಾಯಿಗಳು. ನೋಡಿ, ಇದರ ಬೆಲೆ ಕೇವಲ 45 ರೂಪಾಯಿಗಳು. ಇದರಲ್ಲಿ 3 ಅಧ್ಯಾಯಗಳಿವೆ ಹಾಗೂ ಸಹಸ್ರನಾಮಾವಳಿಗಳಿವೆ. 3 ಅಧ್ಯಾಯಗಳು ಮತ್ತು ನಾಮಾವಳಿಗಳಿವೆ. ಲಲಿತಾ ಮಾತೆಗೆ ಸಂಬಂಧಿಸಿದಂತೆ ನಾಮಾವಳಿಗಳಿವೆ.
ಪ್ರಥಮೋಧ್ಯಾಯ.
ನಂತರ ಎರಡನೆಯ ಅಧ್ಯಾಯ ಲಲಿತಾ ಮಾತೆಗೆ ಸಂಬಂಧಿಸಿದಂತೆ ಇದು ಎರಡನೆಯ ಅಧ್ಯಾಯ. ನಂತರ ತೃತೀಯೋಧ್ಯಾಯ, ಇದು ಮೂರನೆಯ ಅಧ್ಯಾಯ. ನಂತರ ಶ್ರೀ ಲಲಿತಾ ಸಹಸ್ರನಾಮಾವಳಿಗಳಿವೆ. 3 ಅಧ್ಯಾಯಗಳು ಮತ್ತು ಶ್ರೀ ಲಲಿತಾ ಸಹಸ್ರನಾಮಾವಳಿಗಳಿವೆ. ಮತ್ತು ಶ್ರೀ ಲಲಿತಾ ಸಹಸ್ರನಾಮಕ್ಕೆ ಸಂಬಂಧಿಸಿದಂತೆ ಅಷ್ಟೋತ್ತರ ಶತನಾಮಾವಳಿಗಳಿವೆ. ಶ್ರೀ ಲಲಿತಾ ಮಾತೆಯ ಅಷ್ಟೋತ್ತರ ಶತನಾಮಾವಳಿಗಳಿವೆ.
ನಾವು ಕಲಿಯೋದು
ಲಲಿತಾ ಸಹಸ್ರನಾಮದ ದ್ವಿತೀಯೋಧ್ಯಾಯ. ಹಾಗಾದರೆ ಶುರು ಮಾಡೋಣ. ಶ್ರೀ ಲಲಿತಾ ಸಹಸ್ರನಾಮದ ದ್ವಿತೀಯೋಧ್ಯಾಯವನ್ನು ಪ್ರಾರಂಭ ಮಾಡುವ ಮೊದಲು ನ್ಯಾಸಃ ಮತ್ತು ಧ್ಯಾನಂ ಇವೆರಡನ್ನ ಹೇಳಿ ನಂತರ ದ್ವಿತೀಯೋಧ್ಯಾಯವನ್ನು ಪ್ರಾರಂಭ ಮಾಡಬೇಕು. ಈಗ ನ್ಯಾಸವನ್ನು ನೋಡೋಣ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಟುಪ್ ಛಂದಃ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀ ಲಲಿತಾ ಮಹಾತ್ರಿಪುರಸುಂದರಿ ಪ್ರಸಾದ ಸಿದ್ಧಿದ್ವಾರಾ ಚಿಂತಿತಫಲಾವಾಪ್ತ್ಯರ್ಥೇ ಜಪೇ ವಿನಿಯೋಗಃ. ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್. ಈಗ ಲೈನ್ಗಳನ್ನು ಹಾಕೊಂಡು ಬಿಡೋಣ.
ಅಸ್ಯ, ಅಸ್ಯ ಆದಮೇಲೆ ಒಂದು ಲೈನ್ ಹಾಕೊಳ್ಳಿ. ಶ್ರೀ ಲಲಿತಾ ಸಹಸ್ರನಾಮ, ಇಲ್ಲೊಂದು ಲೈನ್ ಹಾಕೊಳ್ಳಿ. ಸ್ತೋತ್ರ ಮಾಲಾ ಮಂತ್ರಸ್ಯ, ಸ್ತೋತ್ರ ಆದಮೇಲೆ ಒಂದು ಲೈನ್ ಹಾಕೊಳ್ಳಿ. ಮಾಲಾ ಮಂತ್ರಸ್ಯ ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಲಾ ಮಂತ್ರಸ್ಯ. ವಶಿನ್ಯಾದಿ ಆದಮೇಲೆ ಒಂದು ಲೈನ್ ಹಾಕೊಳ್ಳಿ. ವಾಗ್ದೇವ ಋಷಿಯಾಗಿದೆ, ಶ ಮಾಡ್ಕೊಳ್ಳಿ. ಋಷಯಃ ಅನುಷ್ಟುಪ್, ಋಷಯಃ ಅನುಷ್ಟುಪ್, ಇಲ್ಲೊಂದು ಲೈನ್ ಹಾಕೊಳ್ಳಿ. ಛಂದಃ ಅನುಷ್ಟುಪ್ ಛಂದಃ. ಶ್ರೀ ಲಲಿತಾ ಪರಮೇಶ್ವರಿ, ಶ್ರೀ ಲಲಿತಾ ಪರಮೇಶ್ವರಿ ದೇವತಾ. ಶ್ರೀಮದ್ವಾಗ್ಭವ, ಇಲ್ಲೊಂದು ಲೈನು. ಕೂಟೇತಿ, ಇಲ್ಲೊಂದು ಲೈನು. ಬೀಜಂ ಮಧ್ಯಕೂಟೇತಿ, ಇಲ್ಲೊಂದು ಲೈನು. ಶಕ್ತಿ ಶಕ್ತಿಕೂಟೇತಿ, ಇಲ್ಲೊಂದು ಲೈನು. ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರ ಸುಂದರಿ, ಶ್ರೀಲಲಿತಾ ಮಹಾ, ಇಲ್ಲೊಂದು ಲೈನು. ತ್ರಿಪುರ ಸುಂದರಿ. ಪ್ರಸಾದ, ಇಲ್ಲೊಂದು ಲೈನು. ಸಿದ್ಧಿದ್ವಾರ ಚಿಂತಿತ ಫಲ ವಾಪ್ತ್ಯರ್ಥೇ, ಇಲ್ಲಿ ಪ ಕ ತ ಒತ್ತಕ್ಷರ ಮತ್ತು ಯ ಒತ್ತಕ್ಷರ. ವಾಪ್ತರ್ಥೇ ಜಪೆ ವಿನಿಯೋಗಃ ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್. ಒಂದ್ಸರಿ ರಿಪೀಟ್ ಮಾಡೋಣ ಇನ್ನೊಂದ್ಸರಿ. ಅಸ್ಯ ಶ್ರೀಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿ ವಾಗ್ದೇವತಾ ಋಷಯಃ ಅನುಷ್ಟುಪ್ ಛಂದಃ ಶ್ರೀಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕೂಟೇತಿ ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರಸುಂದರಿ ಪ್ರಸಾದ ಸಿದ್ಧಿದ್ವಾರಾ ಚಿಂತಿತಫಲಾವಾಪ್ತ್ಯರ್ಥೇ ಜಪೆ ವಿನಿಯೋಗಃ. ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್. ಧ್ಯಾನಂ.
ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ.
ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಸಿಂಧೂರಾರುಣ ಇಲ್ಲೊಂದು ಲೈನು, ವಿಗ್ರಹಾಂ, ತ್ರಿನಯನಾಂ, ಮಾಣಿಕ್ಯ, ಮೌಲಿ ಸ್ಫುರತ್ತಾರ. ಇಲ್ಲಿ ತಾಕೆ ತಾವತ್ತಕ್ಷರ ಬಂದಿದೆ, ಇದನ್ನು ಬಿಡಿಸಿ ಬರ್ಕೊಂಡ್ಬಿಡಿ. ಮೌಲಿ ಸ್ಫುರತ್ ಇಲ್ಲಿ ತಾಗಬೇಕು. ಮೌಲಿ ಸ್ಫುರತ್ ತಾರಾನಾಯಕ, ನಾಯಕ ಆದಮೇಲೆ ಒಂದು ಲೈನು, ಶೇಖರಾಮ್ ಇಲ್ಲೊಂದು ಲೈನು, ಸ್ಮಿತ ಮುಖಿ, ಸ್ಮಿತ ಮುಖಿ, ಮಾಪೀನ ವಕ್ಷೋರುಹ ಇಲ್ಲೊಂದು ಲೈನು, ಮಲಿಪೂರ್ಣ ರತ್ನ ಇಲ್ಲೊಂದು ಲೈನು, ಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನ ಘಟಸ್ಥ, ಇಲ್ಲಿ ಮಹಾಪ್ರಾಣ ಘ, ಘಟಸ್ಥ ರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ, ಪರಾಂ ಪರಾಂ ಇಲ್ಲೊಂದು ಲೈನ್ ಹಾಕ್ಕೊಂಡು ಅ ಬರ್ಕೊಂಡ್ಬಿಡಿ. ಪರಾಂ ಅಂಬಿಕಾಂ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ.